ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಮಕ್ಕಳೇ, ರಾಕೆಟ್ ಚಪ್ಪಾಳೆ ಹೇಗೆ ಹಾಕೋದು ಅಂತ ನೋಡೋಣ ಈಗ. ಗೊತ್ತಾಯ್ತಲ್ಲ ಈಗ? ಎಲ್ಲರೂ ಸೇರಿ ಒಂದ್ಸರಿ ರಾಕೆಟ್ ಚಪ್ಪಾಳೆ ಹಾಕೋಣ. Ready, one two three start. Very good.
ಶಿಕ್ಷಕರು ಮಕ್ಕಳನ್ನು ಅರ್ಧವೃತ್ತಾಕಾರದಲ್ಲಿ ಕೂರಿಸಿ ಕುಡಿಯುವ ನೀರು, ಅಪಾಯ, ಹ್ಯಾಂಡ್ ವಾಶ್, ಶೌಚಾಲಯ ಇತ್ಯಾದಿ ಚಿಹ್ನೆಗಳ ಮಿಂಚುಪಟ್ಟಿಗಳನ್ನು ತೋರಿಸಬೇಕು. ಪ್ರತಿ ಮಗುವು ನಿಂತು ಚಿಹ್ನೆಗಳು ಅಥವಾ ಸಹಿಯ ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸಬೇಕು ಮತ್ತು ಊಹಿಸಲು ತಮ್ಮ ಸ್ನೇಹಿತರಿಗೆ ಕೇಳಬೇಕು. ಶಿಕ್ಷಕರು ಪ್ರತಿ ಮಗುವಿಗೆ ಅವಕಾಶ ನೀಡಬೇಕು. ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ.
Hi children, ಇಲ್ಲಿ ನನ್ನ ಹತ್ರ ಹತ್ತಿಯ ಉಂಡೆ ಇದೆ, ಬಾಲ್. ಇಲ್ಲಿ ಪ್ಲಾಸ್ಟಿಕ್ ಬಾಲ್ ಇದೆ. ಇವೆರಡನ್ನು ಮುಟ್ಟಿ ನೋಡಬೇಕು, ಯಾವುದು ಭಾರ ಯಾವುದು ಹಗುರ ಅಂತ ನಮ್ಗೆ ಹೇಳ್ಬೇಕು. ಹಾ, ಕೃತಿಕಾ ಬಾ. ಹಾ, ಇದೆರಡು ಹಿಡ್ಕೋ. ಹಾ, ಯಾವ್ದು ಭಾರ ಇದೆ ಎತ್ತಿ ತೋರಿಸು. ಹಾ, ಹಗುರ ಯಾವ್ದಿದೆ? ಹಾ, ಜೋರಾಗಿ ಕೈ ಮೇಲೆ ಎತ್ತು. ಹಾ, ಎಸ್, ವೆರಿ ಗುಡ್. ನೆಕ್ಸ್ಟ್. ಈಗ ಇದೆರಡರಲ್ಲಿ ಭಾರ ಯಾವುದು ಹಗುರ ಅದು ಅಂತ ಯಾರು ಹೇಳ್ತೀರಾ? ಹಾ, ಸುಧಾ. ಏನಿದೆ ಅದು? ಹಾ, ಭಾರ ಇದೆಯೋ ಹಗುರ ಇದೆಯೋ? ಹಾ, ಹಗುರ ಯಾವುದು? ಬಾಲ್ ಅಲ್ಲ? Yes, good. ಈಗ ಇದೆರಡು ಏನಿವು? ಈ ಎರಡು ಬಾಲ್ಗಳಲ್ಲಿ ಭಾರ ಯಾವುದು ಹಗುರ ಯಾವುದು ಅಂತ ಹೇಳ್ಬೇಕು. ನೆಕ್ಸ್ಟ್ ನೀನು ಹೇಳು. ಹಾ, ಏನದು? ಹಾ, ಎಸ್, ವೆರಿ ಗುಡ್. ನೆಕ್ಸ್ಟ್ ಅಲ್ಲಿ ಇವೆರಡರಲ್ಲಿ ಭಾರ ಯಾವುದು ಹಗುರ ಯಾವುದು?
ಹಾ, ಎಸ್, ವೆರಿ ಗುಡ್.
ಅವಧಿ ನಾಲ್ಕು, ಸೃಜನಶೀಲ ಕಲೆ.
ಮಕ್ಕಳೇ, ನಾನಿಲ್ಲಿ ಒಂದಿಷ್ಟು ಲೆಟರ್ಸ್, ಯಾವ ಲೆಟರ್ ಇದೆ ನೋಡ್ರಿ ಇಲ್ಲಿ?
J.
ಹಾ, ಜೆ ಲೆಟರ್ ಇಂದ ನೋಡ್ರಿ, ನಾನು ಏನ್ ಮಾಡಿದೀನಿ?
Umbrella.
Umbrella ಮಾಡಿದೀನಿ. ಇದು ಯಾವ ಲೆಟರು? ಯಾವ ಲೆಟರ್ ಇದು? ಓ. ಓದಿಂದ ನಾನು ಏನ್ ಮಾಡಿದೀನಿ ಇಲ್ಲಿ? ಬಾಲ್. ಇದು ಎಷ್ಟು ನಂಬರ್ ಇದು? ಹಾ, ನೋಡಿ, ಇಲ್ಲಿ ಒನ್ ನಂಬರ್ ಅಲ್ಲಿ ನಾನು ಏನ್ ಮಾಡಿದೀನಿ? ಏನಿದು? ಕ್ಯಾಂಡಲ್ ಅಲ್ವಾ? ಆ, ಇದು ಎಷ್ಟು ನಂಬರು? ಹಾ, ಈ ಎರಡ್ ನಂಬರ್ ಅಲ್ಲಿ ನಾನು ಏನ್ ಮಾಡಿದೀನಿ ನೋಡ್ರಿ ಇಲ್ಲಿ?
ಬಾತ್ಕೋಳಿ.
ಬಾತುಕೋಳಿ.
ಬಾತ್ಕೋಳಿ.
ಇದು ಎಷ್ಟು ನಂಬರು?
One.
ಎಷ್ಟಿದ್ ನಂಬರು? ಇದ್ರಲ್ಲಿ ಏನ್ ಮಾಡಿದೀನಿ ಇಲ್ಲಿ ನೋಡ್ರಿ, ಸೆವೆನ್. ಈಗ ತಗೊಂಡು ಇದಕ್ಕೆ ಏನ್ ಮಾಡಿದೀನಿ ನಾನು? ಐಸ್ ಕ್ರೀಮ್ ಕೋನ್ ಮಾಡಿದೀನಿ. ಇದು ಎಷ್ಟು ನಂಬರು? ಮೂರ್ ನಂಬರ್ ಅಲ್ಲಿ ಏನ್ ಮಾಡಿದೀನಿ ನೋಡ್ರಿ ಇಲ್ಲಿ? ಹಾ, ಬಟರ್ಫ್ಲೈ. ಇದು ಎಷ್ಟು ನಂಬರು? ಆ, ಈ ನಾಲ್ಕು ನಂಬರ್ ಅಲ್ಲಿ ನಾನು ಏನ್ ಮಾಡಿದೀನಿ ನೋಡ್ರಿ? ಬೋಟ್. ಎಸ್. ನೀವು ಈಗ ನಿಮ್ಮ ಹತ್ರ ಇರೋ ಬಿಳಿ ಹಾಳೆಯಲ್ಲಿ ಈ ರೀತಿ ಚಿತ್ರಗಳನ್ನು ಬರೆದು ಬಣ್ಣ ಹಾಕ್ಬೇಕು, ಓಕೆನಾ?
ಮಕ್ಕಳು ತಾವು ತಿದ್ದಿದ ಅಕ್ಷರಗಳಿಗೆ ಚಿತ್ರಗಳನ್ನು ರಚಿಸಲು ಹೇಳುವುದು. ಮಕ್ಕಳಿಗೆ ತಮಗೆ ಗೊತ್ತಿರುವ ಕನ್ನಡ, ಇಂಗ್ಲಿಷ್ ಹಾಗೂ ಅಂಕಿಗಳಿಂದ ಚಿತ್ರ ರಚಿಸಲು ಪ್ರೋತ್ಸಾಹಿಸುವುದು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
Hi children, ಈ ಬಾಕ್ಸ್ ಅಲ್ಲಿ ನಾನು ಒಂದಿಷ್ಟು ಪ್ರಾಣಿ, ಪಕ್ಷಿ, ವಾಹನಗಳ ಆ, ಚಿತ್ರಗಳನ್ನ ಇಟ್ಟಿನಿ. ನೀವು ಯಾವ್ದಾದ್ರೂ ಒಂದು ಆ, ಚಿತ್ರವಾದ ಕಾರ್ಡ್, ಫ್ಲಾಶ್ ಕಾರ್ಡ್ ಅನ್ನ ಎತ್ಬಿಟ್ಟು ಅದ್ರ ಬಗ್ಗೆ ನೀವು ಮಾತಾಡ್ಬೇಕೀಗ, ಓಕೆನಾ? ಯಾರು ಬರ್ತೀರಿ ಮೊದಲು? ಹಾ, ಎಸ್.
ಇದು ನಾಯಿ. ಇದು ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಸಾಕಿರ್ತಾರ್ರಿ. ಇದಕ್ಕೆ ನಾವು ರೊಟ್ಟಿ, ಪಲ್ಯ, ಮನೆ ಕಡೆ ಯಾರನ್ನು ಬರ್ಸ್ಕೊಡಂಗಿಲ್ಲ. ಅವು ಅವು ಅಂತಂದು ಬೊಗಳ್ತೈತಿ. ಮತ್ತು ಕಳ್ಳರನ್ನು ಬರಸ್ಕೊಡಂಗಿಲ್ಲ. ಮನೆ ಕರಿತೀವಿ.
ಮಕ್ಕಳು ಗುಂಪುಗಳಲ್ಲಿ ಅಗತ್ಯ ಸಾಮಗ್ರಿ ಬಳಸಿ ನೀರಿನ ಆಕಾರಗಳು ಮತ್ತು ಅವುಗಳಲ್ಲಿ ನೋಡಬಹುದಾದ ಪ್ರಾಣಿ, ಪಕ್ಷಿ, ವಸ್ತುಗಳ ಬಗ್ಗೆ ಗೋಡೆ ಪತ್ರಿಕೆ ತಯಾರಿಸಲು ಅಗತ್ಯ ಸಹಾಯ ನೀಡುವುದು. ರಚಿಸಿದ ಗೋಡೆ ಪತ್ರಿಕೆಯನ್ನು ತರಗತಿಯಲ್ಲಿ ಮಂಡಿಸಲು ಅವಕಾಶ ನೀಡುವುದು.
ನಾನು ಇಲ್ಲಿ ನಾಲ್ಕು ನಮ್ಮ ತರಗತಿಯಲ್ಲಿರುವಂತಹ ವಸ್ತುಗಳನ್ನ ಇಲ್ಲಿ ಪಟ್ಟಿ ಮಾಡಿ ಬರ್ದಿದ್ದೀನಿ. ಇಲ್ಲಿ ಎರಡನೇ ಕ್ಲಾಸ್ನವರು ಯಾರು ಬಂದು ಓದ್ತೀರಾ? ಹಾ, ಬಾ ಪ್ರವೀಣ್, ಓದಿಲ್ಲ.
ಕರಿಹಲಗೆ, ಕಾಡು, ತಟ್ಟೆ, ಪುಸ್ತಕ, ಮೇಜು, ವಾಚಕ, ಪ್ರಗತಿ ನೋಟ.
ಗುಡ್. ಎಸ್, ವೆರಿ ಕೂಡ ಒಂದನೇ ತರಗತಿಯವರು ಪ್ರತಿದಿನಾನು ಓದ್ಬೇಕು.
ಅವಧಿ ಆರು, ಹೊರಾಂಗಣ ಆಟ. ಅವಧಿ ಏಳು, ಕಥಾ ಸಮಯ. ಒಂದು ಕೊಳದಲ್ಲಿ ಮೀನುಗಳು, ಕಪ್ಪೆಗಳು, ಏಡಿಗಳು ಹಾಗೂ ಕೊಕ್ಕರೆಯು ವಾಸವಾಗಿತ್ತು. ಅವೆಲ್ಲವೂ ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದವು. ಇದ್ದಕ್ಕಿದ್ದಂತೆ ಕೊಕ್ಕರೆಗೆ ಒಂದು ಕೆಟ್ಟ ಆಲೋಚನೆ ಬಂದಿತು. ಆಗ ಕೊಕ್ಕರೆಯು ಕೊಳದಲ್ಲಿ ವಾಸವಾಗಿದ್ದ ಎಲ್ಲ ಪ್ರಾಣಿಗಳನ್ನು ಒಂದೆಡೆ ಸೇರಿಸಿ ಹೀಗೆ ಹೇಳಿತು: ಕೊಳದಲ್ಲಿ ನೀರು ಕಡಿಮೆಯಾಗುತ್ತಾ ಬರುತ್ತಿದ್ದು, ಕಾಲಕ್ರಮೇಣ ಕೊಳದಲ್ಲಿನ ನೀರು ಸಂಪೂರ್ಣವಾಗಿ ಬತ್ತಿ ಹೋಗಿ ನಾವು ಬದುಕಲು ಸಾಧ್ಯವಾಗದೇ ಇರಬಹುದು. ಹಾಗಾಗಿ ನಾನು ಇನ್ನೊಂದು ದೊಡ್ಡದಾದ ಮತ್ತು ನೀರು ಸಂಪೂರ್ಣವಾಗಿ ತುಂಬಿರುವ ಕೊಳವನ್ನು ನೋಡಿದ್ದೇನೆ. ನಾವೆಲ್ಲರೂ ಅಲ್ಲಿಗೆ ಹೋಗೋಣ ಎಂದಿತು. ಆಗ ಎಲ್ಲರೂ ಖುಷಿಯಿಂದ ಕೊಕ್ಕರೆಯ ಮಾತನ್ನು ಒಪ್ಪಿಕೊಂಡವು. ನಾವೆಲ್ಲರೂ ಒಟ್ಟಿಗೆ ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಒಬ್ಬೊಬ್ಬರನ್ನು ನನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹೋಗಿ ಪಕ್ಕದ ಕೊಳಕ್ಕೆ ಬಿಡುತ್ತೇನೆ ಎಂದು ಹೇಳಿತು. ಹೀಗೆ ಕೊಕ್ಕರೆಯು ಮೊದಲು ಒಂದೊಂದೇ ಮೀನನ್ನು ತನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಿ ಹೋಗಿ ಮರದ ಮೇಲೆ ಕುಳಿತು ಆ ಮೀನನ್ನು ತಿಂದು ಅದರ ಎಲುಬನ್ನು ಮರದ ಕೆಳಗೆ ಹಾಕುತ್ತಿತ್ತು. ಹೀಗೆ ಸ್ವಲ್ಪ ದಿನಗಳವರೆಗೂ ಕೊಕ್ಕರೆಯ ಮೋಸದಾಟ ಸಾಗಿತ್ತು. ಕೊನೆಗೆ ಒಂದು ದಿನ ಒಂದು ದಪ್ಪ ಏಡಿಯ ಸರದಿ ಬಂದಿತು. ಏಡಿಯು ಹೇಳಿತು, ನೀನು ನನ್ನನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ನಿನ್ನ ಕುತ್ತಿಗೆಯ ಮೇಲೆ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿದಾಗ ಕೊಕ್ಕರೆಯು ವಿಧಿಯಿಲ್ಲದೆ ಒಪ್ಪಿಕೊಂಡಿತು. ಕೊಕ್ಕರೆಯು ಏಡಿಯನ್ನು ತನ್ನ ಕುತ್ತಿಗೆಯ ಮೇಲೆ ಕೂರಿಸಿಕೊಂಡು ಅದೇ ಮರದ ಮೇಲೆ ಕುಳಿತಿತು. ಏಡಿಯು ಕೊಕ್ಕರೆಯ ಕುತ್ತಿಗೆಯಿಂದ ಕೆಳಗೆ ಇಳಿಯದೆ ಮರದ ಕೆಳಗೆ ಬಿದ್ದಿದ್ದ ಮೀನಿನ ಎಲುಬುಗಳನ್ನು ಗಮನಿಸಿತು. ಏಡಿಗೆ ಕೊಕ್ಕರೆಯ ಮೋಸದ ಅರಿವಾಗಿ ತನ್ನ ಗಟ್ಟಿಯಾದ ಚೂಪಾದ ಕಾಲುಗಳಿಂದ ಕೊಕ್ಕರೆಯ ಕುತ್ತಿಗೆಯನ್ನು ಕಚ್ಚಿ ಸಾಯಿಸಿತು.
ಏಡಿಯು ತನ್ನ ಸ್ನೇಹಿತರನ್ನು ಕಳೆದುಕೊಂಡು ಬೇಸರದಿಂದ ತಾನು ಮೊದಲು ವಾಸವಾಗಿದ್ದ ಕೊಳದ ಕಡೆಗೆ ನಿಧಾನವಾಗಿ ಚಲಿಸುತ್ತಾ ಹೋಯಿತು ಮತ್ತು ಆ ಕೊಳದಲ್ಲೇ ವಾಸ ಮಾಡಲು ಪ್ರಾರಂಭಿಸಿತು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.